ಯಾವುದೇ ದೇಶದಲ್ಲಿ ತನ್ನ ರಾಷ್ಟ್ರ ಪ್ರಾಣಿ ಅಥವಾ ರಾಷ್ಟ್ರೀಯ ಪಕ್ಷಿಯನ್ನ ಹಿಂಸಿಸೋದು ಕಾನೂನು ಬಾಹಿರವಾಗಿರುತ್ತೆ. ಉದಾಹರಣೆಗೆ ನಮ್ಮ ಭಾರತ ದೇಶದಲ್ಲಿ ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ ಅಥವಾ ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲನ್ನ ಹಿಂಸಿಸೋದು ಅಥವಾ ಸಾಕುವುದು, ಅದಕ್ಕೆ ತೊಂದರೆ ನೀಡುವುದು ಕಾನೂನು ಬಾಹಿರವಾಗಿರ್ತದೆ. ಆದರೆ ಎಲ್ಲೊಂದು ಕಡೆ ರಾಷ್ಟ್ರೀಯ ಪ್ರಾಣಿಯನ್ನೇ ಬೇಟೆಯಾಡಿ ತಿನ್ನುವುದಕ್ಕೆ ಅಲ್ಲಿನ ಸರ್ಕಾರ ಅನುಮತಿ ನೀಡಿದೆ ಅಂದರೆ ನೀವು ನಂಬ್ತೀರಾ? ಆಸ್ಟ್ರೇಲಿಯಾದ ರಾಷ್ಟ್ರೀಯ ಪ್ರಾಣಿ ಕಾಂಗರು ಅಂತ ನಿಮಗೆಲ್ಲ ಗೊತ್ತು. ಆದರೆ ಅಲ್ಲಿನ ಸರ್ಕಾರ ಜನರಿಗೆ ಬೇಟೆಯಾಡಿ ತಿನ್ನುವುದಕ್ಕೆ ಅನುಮತಿ ನೀಡಿದೆ ಅಂತ ನಿಮಗೆ ಗೊತ್ತಾ? ಹೌದು, ಆಸ್ಟ್ರೇಲಿಯಾದ ಸರ್ಕಾರ ತಮ್ಮ ರಾಷ್ಟ್ರೀಯ ಪ್ರಾಣಿಯಾದ ಕಾಂಗರುವನ್ನು ಬೇಟೆಯಾಡಲು ಅನುಮತಿಯನ್ನ ನೀಡಿದೆ. ಯಾಕೆ ಈ ರೀತಿ ಮಾಡಿದೆ? ಇದಕ್ಕೆ ಕಾರಣ ಇಲ್ಲಿದೆ ನೋಡಿ. 2010ರಲ್ಲಿ ಆಸ್ಟ್ರೇಲಿಯಾದಲ್ಲಿ ಕಾಂಗರುಗಳ ಸಂಖ್ಯೆ 27 ಮಿಲಿಯನ್ರಷ್ಟು ಇತ್ತು. ಆದರೆ ಈಗ ಕಾಂಗರುಗಳ ಸಂಖ್ಯೆ 60 ಮಿಲಿಯನ್ ಅಷ್ಟು ಹೆಚ್ಚಾಗಿದೆ ಅಂತೆ. ಅಂದರೆ ಅಲ್ಲಿನ ಜನಸಂಖ್ಯೆಯಿಂದ 2 ಪಟ್ಟು ಕಾಂಗರುಗಳ ಸಂಖ್ಯೆ ಹೆಚ್ಚಾಗಿದೆ. ಹೀಗೆ ಬಿಟ್ಟರೆ ಇನ್ನೂ ಕಾಂಗರುಗಳ ಸಂಖ್ಯೆ ಹೆಚ್ಚಾಗುತ್ತಾ ಹೋಗುತ್ತದೆ. ಆದ್ದರಿಂದ ಇದನ್ನು ನಿಯಂತ್ರಿಸುವುದಕ್ಕೆ ಆಸ್ಟ್ರೇಲಿಯಾ ಸರ್ಕಾರ ಅಲ್ಲಿನ ಜನರಿಗೆ ಕಾಂಗರುಗಳನ್ನು ಬೇಟೆಯಾಡಿ ತಿನ್ನಲು ಅನುಮತಿಯನ್ನು ನೀಡಿದೆ. ಹಾಗೂ ಸಾಮಾನ್ಯವಾಗಿ ಆಸ್ಟ್ರೇಲಿಯಾದ ರೆಸ್ಟೋರೆಂಟ್ಗಳಲ್ಲಿ ಕಾಂಗರುಗಳ ಮಾಂಸ ದೊರೆಯುತ್ತದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಕಮೆಂಟ್ ಮಾಡಿ.